ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹದಿನೇಳನೇ ಅಧ್ಯಾಯದ ಚಿಂತನೆಯನ್ನು ಮುಗಿಸಿದ್ದೇವೆ. ಯಾವತ್ತಾಗಿ ಹದಿನೇಳನೇ ಅಧ್ಯಾಯದ ತಾತ್ಪರ್ಯ ನಿರ್ಣಯ ಭಾವಸಂಗ್ರಹ ರಾಯರು ರಚನೆ ಮಾಡಿಕೊಟ್ಟಿರುವಂತಹ ಅದರ ಒಂದು ಸಂಗ್ರಹ ಶ್ಲೋಕದ ಚಿಂತನೆಯನ್ನ ಮಾಡೋಣ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಅಗ್ನಾಶಾನ್ ನೃಪತಿ ನರೀನ್ ವ್ಯಧಿತ ಯಃ ಸ್ವರ್ಗಾಧಿಪ ಅಗ್ರ್ಯಾಸನೆ ಲಗ್ನೋ ಭೀಷ್ಮಕ ಸತ್ಕೃತೋಥ ಯವನಂ ಜಘ್ನೇ ಸತೀಂ ಆತ್ಮನಃ ನಿಘ್ನಾಂ ಯೋ ಕೃತ ರುಕ್ಮಿಣೀಂ ಸಮಜಯತ್ ದುರ್ಗರ್ವಿ ರುಕ್ಮಾದಿಕಾನ್ ವಿಘ್ನಂ ಸತ್ರಜಿತ್ ಆತ್ಮಜಾ ಪತಿರಸೌ ಮೇಘ್ನನ್ ಭವೇತ್ ಸರ್ವದಾ.
ಈ ರೀತಿಯಾಗಿ ಸುಮಾರು ಎರಡು ನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತು ಹತ್ರ ಹತ್ರ ಮುನ್ನೂರು ಶ್ಲೋಕಗಳಲ್ಲಿ ವರ್ಣನೆ ಮಾಡಿದಂತಹ ಹದಿನೇಳನೇ ಅಧ್ಯಾಯದ ಚಿಂತನೆಯನ್ನ ಒಂದು ಪುಟ್ಟ ಶ್ಲೋಕದಲ್ಲಿ ನಮಗೆ ರಾಯರು ಸಂಗ್ರಹ ಮಾಡಿ ಕೊಡ್ತಾ ಇದ್ದಾರೆ. ಪರಮಾತ್ಮ ಏನ್ ಮಾಡಿದ? ಭಗ್ನಾಶಾನ್ ನೃಪತಿರರೀನ್ ವಿಧೀತ. ಭಗ್ನಾಶ ಅಂತಂದ್ರೆ ಎಲ್ಲರ ರಾಜ ಮಹಾರಾಜರು ಕೂಡ ಏನಂತ ಚಿಂತನೆ ಮಾಡಿದ್ರು, ಕೃಷ್ಣನಿಗೆ ಆಸನವನ್ನು ಕೊಡಬಾರದು ಒಂದು ಜರಾಸಂಧ ಮುಂತಾದಂತ ಎಲ್ಲ ರಾಜರು ಕೂಡ ರುಕ್ಮಿಣಿಯ ಸ್ವಯಂವರದಲ್ಲಿ ಕೃಷ್ಣನಿಗೆ ಆಸನ ಕೊಡಬಾರದು, ನಾವೆಲ್ಲರೂ ಕೂಡ ರಾಜ ಮಹಾರಾಜರು, ಕೃಷ್ಣನೊಬ್ಬ ಗೊಲ್ಲ, ಹಾಗಾಗಿ ಅವನಿಗೆ ಆಸನ ಕೊಡಬಾರ್ದು. ಆಸನ ಕೊಡ್ಲಿಲ್ಲ ಅಂದ ತಕ್ಷಣ ಅವನಿಗೇನಾಗುತ್ತೆ, ಅವನಿಗೆ ಭಾರಿ ಸ್ವಾಭಿಮಾನ ಜಾಸ್ತಿ, ಅವನಿಗೆ ಅವಮಾನ ಆಗುತ್ತೆ. ತಕ್ಷಣ ಅವನೇನ್ ಮಾಡ್ತಾನೆ, ಆ ಸ್ವಯಂವರದಿಂದ ವಾಪಸ್ ಹೋಗ್ಬಿಡ್ತಾನೆ. ಆವಾಗ ನಾವು ಆರಾಮವಾಗಿ ನಮ್ಮ ಸ್ವಯಂವರವನ್ನು ಮಾಡ್ಕೊಳ್ಬೋದು ಅಂತ ಚಿಂತನೆ ಮಾಡಿದಂತಹ ಎಲ್ಲ ರಾಜ ಮಹಾರಾಜರನ್ನು ಕೂಡ ಭಗ್ನಾಶಾನ್ ಅವರ ಆಸೆಯನ್ನ ನಿರಾಸೆಗೊಳಿಸಿದ ಪರಮಾತ್ಮ. ಮತ್ತೇನ್ ಮಾಡಿದ? ಯಾವುದೋ ಸಾಮಾನ್ಯ ಆಸನ ಅಲ್ಲ, ಸ್ವರ್ಗಾಧಿಪ ಅಗ್ರ್ಯಾಸನೆ, ದೇವೇಂದ್ರ ಕೊಟ್ಟು ಕಳಿಸಿದಂತಹ ಉತ್ತಮವಾದಂತಹ ಸಿಂಹಾಸನದಲ್ಲಿ ಕುಳಿತುಕೊಂಡು ತಾನು ಅಲ್ಲಿ ಆ ವಿರಾಜಿಸಿದ. ಲಗ್ನೋ ಭೀಷ್ಮಕ ಸತ್ಕೃತ, ಅಲ್ಲಿ ಭೀಷ್ಮಕ ಮಹಾರಾಜ ವಿಶೇಷವಾಗಿ ಅವನಿಗೆ ಸತ್ಕಾರವನ್ನು ಮಾಡ್ತಾನೆ. ಅದಾದ ಮೇಲೆ ಮತ್ತೆ ಜರಾಸಂಧನೊಟ್ಟಿಗೆ ಯುದ್ಧ ಪ್ರಾರಂಭ ಆಗುತ್ತೆ. ಆವಾಗ ವಿದೇಶಿ ದೊರೆಯಾದಂತಹ ಕಾಲ ಯವನ, ಆ ಕಾಲ ಯವನ ಬಂದಾಗ ತಾನೇ ಮಾಡಿದ ಪರಮಾತ್ಮ ಓಡಿ ಹೋಗಿ ಆ ಮುಚುಕುಂದ ರಾಜನ ಮೂಲಕ ಕಾಲಯವನನ ಸಂಹಾರವನ್ನು ಮಾಡಿಸಿದ. ಅದಾದ ಮೇಲೆ ನಿಗ್ರಾಮ್ಯೋಕೃತ ರುಕ್ಮಿಣೀಂ ಸಮಜಯತ್, ಮುಂದೆ ರುಕ್ಮಿಣಿಯನ್ನು ತಾನು ಅಪಹಾರವನ್ನು ಮಾಡಿಕೊಂಡು ತನ್ನ ಪತ್ನಿಯನ್ನಾಗಿ ಮಾಡಿಕೊಳ್ತಾನೆ, ವಿವಾಹವಾಗುತ್ತೆ. ಆ ಸಂದರ್ಭದಲ್ಲಿ ದುರ್ಗರ್ವಿ ರುಕ್ಮಾದಿಕಾನ್, ಭಾರಿ ಅಹಂಕಾರದಿಂದಾಗಿ ಮೆರಿತಾ ಇದ್ದಂತಹ ಆ ರುಕ್ಮಿ ಮುಂತಾದಂತಹ ಎಲ್ಲ ಶಿಶುಪಾಲದಂದವಕ್ಕರನ್ನು ಕೂಡ ಪರಮಾತ್ಮ ಗೆಲ್ತಾನೆ. ಅದಾದ ಮೇಲೆ ವಿಘ್ರಂ, ವಿಘ್ರಂ ಅಂತಂದ್ರೆ ದುರ್ವಾಸರ ತಪಸ್ಸಿಗೆ ವಿಗ್ರಹವನ್ನು ಮಾಡ್ತಾ ಇದ್ದಂಥವ್ರು ಯಾರು? ಆ ಹಂಸ ಮತ್ತು ಡಿಬಿಕರು. ದುರ್ವಾಸರಂತಹ ಶ್ರೇಷ್ಠ ಮುನಿಗಳ ಕೋಪಿನವನ್ನು ಹರಿದು ಹಾಕಿ ಅವರ ವಸ್ತುಗಳನ್ನು ನಾಶ ಮಾಡಿದಂತಹ ಮಹಾ ಅಹಂಕಾರಿಗಳು. ಅಂತಹ ಹಂಸ ಡಿಬಿಕರನ್ನು ಕೂಡ ಪರಮಾತ್ಮ ನಾಶ ಮಾಡಿದ. ಅದೇ ರೀತಿಯಾಗಿ ಸತ್ರಾಜಿತ್ ಆತ್ಮಜಾಪತಿ, ಸತ್ರಾಜಿತ ರಾಜನ ಮಗಳಾದಂತಹ ಸತ್ಯಭಾಮೆಯನ್ನು ಕೂಡ ತಾನು ವಿವಾಹವಾದ. ಹೀಗೆ ಇಂತಹ ಪರಮಾತ್ಮ ನನಗೆ ನನ್ನ ವಿಘ್ನಗಳನ್ನ ಪರಿಹಾರ ಮಾಡಲಿ ಎಂಬುದಾಗಿ ರಾಯರು ಈ ಒಂದು ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಹೀಗೆ ಹದಿನೇಳನೇ ಅಧ್ಯಾಯದ ಚಿಂತನೆ ಎಂಬುದು ಮುಗಿಯುತ್ತೆ. ಮುಂದೆ ಹದಿನೆಂಟನೇ ಅಧ್ಯಾಯ. ಹದಿನೆಂಟನೇ ಅಧ್ಯಾಯದಲ್ಲಿ ಪ್ರಾರಂಭದಲ್ಲಿ ವಿಶೇಷವಾಗಿ ಭೀಮಸೇನ ದೇವರ ಭಾಗವತ ಧರ್ಮಗಳ ಬಗ್ಗೆ ನಮಗೆ ತಿಳಿಸ್ತಾ ಹೋಗ್ತಾರೆ. ಅದನ್ನು ನಾವು ಹಿಂದಿನಿಂದ ಚಿಂತನೆ ಮಾಡ್ತಾ ಹೋಗೋಣ. ಮೊದಲನೇ ಶ್ಲೋಕ, ಯದಾ ರಾಮಾದವಾಪ್ತಾನಿ ದಿವ್ಯಾಸ್ತ್ರಾಣಿ ಪ್ರಪೇದಿರೆ ದ್ರೋಣಾತ್ ಕುಮಾರಾಹ ತೇಷು ಆಸೀತ್ ಸರ್ವೇಷು ಅಪ್ಯಧಿಕೋರ್ಜುನಃ. ನಿಜ ಪ್ರತಿಭೆಯ ಜಾನನ್ ಸರ್ವಾಸ್ತ್ರಾಣಿ ತತೋಧಿಕಂ ನಾಸ್ತ್ರಯುದ್ಧಂ ಕ್ವಚಿತ್ ಭೀಮಃ ಮನ್ಯತೆ ಧರ್ಮಮಂಜಸ. ಪದಚ್ಛೇದ. ಯದಾ ರಾಮಾತ್ ಅವಾಪ್ತಾನಿ ದಿವ್ಯಾಸ್ತ್ರಾಣಿ ಪ್ರಪೇದಿರೆ ದ್ರೋಣಾತ್ ಕುಮಾರಾಹ ತೇಷು ಆಸೀತ್ ಸರ್ವೇಷು ಅಪಿ ಅಧಿಕಃ ಅರ್ಜುನಃ. ನಿಜ ಪ್ರತಿಭೆಯ ಜಾನನ್ ಸರ್ವಾಸ್ತ್ರಾಣಿ ತತಃ ಅಧಿಕಂ ನ ಅಸ್ತ್ರಯುದ್ಧಂ ಕ್ವಚಿತ್ ಭೀಮಃ ಮನ್ಯತೆ ಧರ್ಮಂ ಅಂಜಸ. ಈ ಸಂದರ್ಭದಲ್ಲಿ ಪಾಂಡವರ ಜೀವನದಲ್ಲಿ ಏನೇನಾಗ್ತಾ ಇತ್ತು ಅಂತ ಆಚಾರ್ಯರು ನಮಗೆ ತಿಳಿಸ್ತಾ ಹೋಗ್ತಾರೆ. ದ್ರೋಣಾಚಾರ್ಯರ ಹತ್ತಿರ ವಿದ್ಯಾಭ್ಯಾಸ ಆಗ್ತಾ ಇದೆ. ದ್ರೋಣಾಚಾರ್ಯರಂಥವರು ರಾಮಾತ್ ಅವಾಪ್ತಾನಿ, ತಾವು ಪರಶುರಾಮ ದೇವರಿಂದಾಗಿ ದಿವ್ಯವಾದಂತಹ ಅಸ್ತ್ರಗಳನ್ನು ಅಧ್ಯಯನ ಮಾಡಿದ್ದರು. ತಾವು ಪಡೆದಂತಹ ಆ ಎಲ್ಲ ಉತ್ತಮವಾದಂತಹ ಅಸ್ತ್ರಜ್ಞಾನವನ್ನು ಕೂಡ ಕುಮಾರೇಶು, ರಾಜಕುಮಾರರಿಗೆ, ಈ ಕಡೆ ಯುಧಿಷ್ಠಿರ, ಅರ್ಜುನ ಮುಂತಾದಂಥವ್ರು, ಆ ಕಡೆ ಆ ದುರ್ಯೋಧನ ಮುಂತಾದಂಥವ್ರು ಮತ್ತು ಬೇರೆ ಬೇರೆ ರಾಜ್ಯದ ರಾಜರು ಕೂಡ ಬಂದಿದ್ರು ಅಂತ ನಾವು ಕೇಳಿದ್ದೆವು. ಆ ಎಲ್ಲ ರಾಜಕುಮಾರರಿಗೆ ಅದನ್ನ ಉಪದೇಶ ಮಾಡ್ತಾರೆ. ಹೀಗೆ ಉಪದೇಶ ಮಾಡಿದಾಗ ಸರ್ವೇಶು, ಆ ಎಲ್ಲ ರಾಜಕುಮಾರರಲ್ಲೂ ಕೂಡ ಶ್ರೇಷ್ಠ ಅಸ್ತ್ರಜ್ಞಾನಿ ಯಾರಾದರು ಅಂತಂದ್ರೆ ಅರ್ಜುನ ಅಧಿಕಃ, ಅರ್ಜುನ ಭಾರೀ ದೊಡ್ಡ ಅಸ್ತ್ರವೇತ್ತನಾದ.
ಅದಕ್ಕೆ ಆಚಾರ್ಯ ಹೇಳ್ತಾ ಇದ್ದಾರೆ, ಅಲ್ಲ ಹಾಗೆ ನೋಡಿದ್ರೆ ಭೀಮಸೇನ ದೇವರು ಸರ್ವಜ್ಞರು, ವಾಯುದೇವರು, ಎಲ್ಲ ಅಸ್ತ್ರಜ್ಞಾನಗಳನ್ನು ಕೂಡ ಬಲ್ಲಂಥವರು. ಅರ್ಜುನ ಯಾಕೆ ಮಿಗಿಲಾದ? ಭೀಮಸೇನ ದೇವರು ಮಿಗಿಲಾಗಬೇಕು ವಾಸ್ತವಿಕವಾಗಿ. ಅರ್ಜುನ ಯಾಕೆ ಮಿಗಿಲಾದ ಅಂತಂತ ಹೇಳಿದ್ರೆ ಅದಕ್ಕೆ ಆಚಾರ್ಯ ಹೇಳ್ತಾ ಇದ್ದಾರೆ, ಭೀಮಸೇನ ದೇವರು ನಿಜ ಪ್ರತಿಭೆಯ ಜಾನನ್. ಅರ್ಜುನ ದ್ರೋಣಾಚಾರ್ಯರ ಸೇವೆಯನ್ನು ಮಾಡಿ ಅವರಿಂದ ಅಧ್ಯಯನವನ್ನು ಮಾಡಿ ಅಸ್ತ್ರಜ್ಞಾನವನ್ನು ಸಂಪಾದನೆ ಮಾಡಿದ್ದಾನೆ. ಆದರೆ ಭೀಮಸೇನ ದೇವರು ಹಾಗಲ್ಲ, ನಿಜ ಪ್ರತಿಭೆಯ ತನ್ನ ಸ್ವಾಭಾವಿಕವಾದಂತಹ ಒಂದು ಪ್ರಜ್ಞೆಯಿಂದಲೇನೆ ಎಲ್ಲ ಅಸ್ತ್ರಗಳನ್ನು ಅರ್ಜುನನಿಗಿಂತ ಅಧಿಕಂ ತತಃ ಅಧಿಕಂ, ಅರ್ಜುನನಿಗಿಂತ ಅಧಿಕವಾದಂತಹ ಅಸ್ತ್ರಜ್ಞಾನ ಯಾರಿಗಿದೆ? ಭೀಮಸೇನ ದೇವರಿಗಿದೆ. ಅರ್ಜುನನಿಗೆ ಗೊತ್ತಿಲ್ಲದೆ ಇರುವಂತಹ, ಕೇವಲ ಅರ್ಜುನನಿಗೆ ಮಾತ್ರವಲ್ಲ ದ್ರೋಣಾಚಾರ್ಯರಿಗೂ ಗೊತ್ತಿಲ್ಲದೆ ಇರುವಂತಹ ಅಸ್ತ್ರಜ್ಞಾನ ಯಾರಿಗಿದೆ? ಭೀಮಸೇನ ದೇವರಿಗಿದೆ. ಆದರೆ ಭೀಮಸೇನ ದೇವರು ಮಾತ್ರ ಕ್ವಚಿತ್ ಅಸ್ತ್ರಯುದ್ಧಂ ನ ಮನ್ಯತೆ ನ ಧರ್ಮಂ ಮನ್ಯತೆ. ಆದರೆ ಭೀಮಸೇನ ದೇವರು ಯಾವತ್ತೂ ಕೂಡ ಅಸ್ತ್ರಯುದ್ಧ ಎಂಬುದು ಅದು ಧರ್ಮ, ಅಂಜಸಾ ಧರ್ಮ, ಅದು ಶ್ರೇಷ್ಠವಾದಂತಹ ಧರ್ಮ ಅಂತ ಅವರು ತಿಳಿದಿರ್ಲಿಲ್ಲ. ಅರ್ಥಾತ್ ಅವರು ಕೂಡ ಯಾವತ್ತೂ ಕೂಡ ಅಸ್ತ್ರಯುದ್ಧವನ್ನು ಮಾಡ್ತಾ ಇರ್ಲಿಲ್ಲ. ಹಾಗಾಗಿ ಅಲ್ಲೇನಾಗಿತ್ತು, ಅವರ ಅಸ್ತ್ರಜ್ಞಾನ, ಭೀಮಸೇನ ದೇವರ ಅಸ್ತ್ರಜ್ಞಾನ ಹೊರಗಿನ ಜಗತ್ತಿಗೆ ಗೊತ್ತಿರ್ಲಿಲ್ಲ. ಹೊರಗಿನ ಜಗತ್ತಿಗೆ ಗೊತ್ತಿದ್ದದ್ದೇನು? ಅರ್ಜುನ ಭಾರಿ ಭಾರಿ ಅಸ್ತ್ರಗಳನ್ನು ಪ್ರಯೋಗ ಮಾಡ್ತಾನೆ, ಹಾಗಾಗಿ ಭಾರಿ ದೊಡ್ಡ ಅಸ್ತ್ರಜ್ಞಾನಿ ಯಾರು? ಅದು ಅರ್ಜುನ ಅಂತ. ಆದರೆ ಆ ಅರ್ಜುನನಿಗಿಂತಲೂ ಆ ಅರ್ಜುನಿಗೆ ಗುರುಗಳಾದಂತಹ ದ್ರೋಣಾಚಾರ್ಯರಿಗಿಂತಲೂ ಕೂಡ ದೊಡ್ಡ ಅಸ್ತ್ರಜ್ಞಾನಿ ಮತ್ತು ಸ್ವಯಂ ತಾನಾಗಿಯೇ ತಿಳಿದಂತಹ ವ್ಯಕ್ತಿ, ಯಾರೋ ಕಲಿಸಿದ್ದಲ್ಲ, ಅಷ್ಟು ಅಸ್ ದೊಡ್ಡ ಅಸ್ತ್ರಜ್ಞ ಯಾರು? ಅದು ಭೀಮಸೇನ ದೇವರು. ಆದರೆ ಅವರು ಅದನ್ನು ಧರ್ಮ ಅಂತ ಭಾವಿಸಿರ್ಲಿಲ್ಲ, ಹಾಗಾಗಿ ಅದನ್ನು ಅವರು ವ್ಯಕ್ತಪಡಿಸಿರ್ಲಿಲ್ಲ, ಜಗತ್ತಿಗೆ ಅದು ಗೊತ್ತಾಗಿರ್ಲಿಲ್ಲ. ಜಗತ್ತಿನ ಕಣ್ಣಿಗೆ ಅರ್ಜುನ ದೊಡ್ಡ ಅಸ್ತ್ರಜ್ಞಾನಿಯಾಗಿ ಕಾಣಿಸ್ತಾ ಇದ್ದ. ಯಾಕೆ ಅವರು ಉತ್ತಮ ಧರ್ಮ ಅಂತ ತಿಳಿದಿರ್ಲಿಲ್ಲ ಅದನ್ನ ಮುಂದಿನ ಶ್ಲೋಕದಲ್ಲಿ ತಿಳಿಸ್ತಾ ಹೋಗ್ತಾರೆ. ನಹಿ ಭಾಗವತೋ ಧರ್ಮ ಧರ್ಮ ದೇವತಾಭ್ಯುಪಯಾಚನಂ ಜ್ಞಾನಭಕ್ತಿ ಹರೇಸ್ತೃಪ್ತಿಂ ವಿನಾ ವಿಷ್ಣೋರಪಿ ಕ್ವಚಿತ್. ನಾಕಾಂಕ್ಷಂ ಕಿಮುತಾನ್ಯೇಭ್ಯೋ ಹ್ಯಸ್ತ್ರಂ ಕಾಮಫಲಪ್ರದಂ ಕಾಮ್ಯಫಲಪ್ರದಂ.
ಪದಚ್ಛೇದ. ನ ಹಿ ಭಾಗವತಃ ಧರ್ಮಃ ದೇವತಾಭ್ಯುಪಯಾಚನಂ ಜ್ಞಾನಭಕ್ತಿ ಹರೇಹೇ ತೃಪ್ತಿಂ ವಿನಾ ವಿಷ್ಣೋಃ ಅಪಿ ಕ್ವಚಿತ್ ನ ಆಕಾಂಕ್ಷಂ ಕಿಮುತ ಅನ್ಯೇಭ್ಯಃ ಹಿ ಅಸ್ತ್ರಂ ಕಾಮ್ಯ ಫಲಪ್ರದಂ. ಯಾಕೆ ಭೀಮಸೇನ ದೇವರು ಅಸ್ತ್ರವನ್ನ ಅಸ್ತ್ರಗಳನ್ನ ಪ್ರಯೋಗ ಮಾಡ್ತಾ ಇರ್ಲಿಲ್ಲ, ಅದು ಯಾಕೆ ಉತ್ತಮ ಧರ್ಮ ಅಂತ ಅವರು ಭಾವಿಸಿರ್ಲಿಲ್ಲ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ನಹಿ ಭಾಗವತೋ ಧರ್ಮ ದೇವತಾ ಅಭ್ಯುಪಯಾಚನಂ. ಒಬ್ಬ ದೇವತೆಯ ಹತ್ತಿರ ಹೋಗಿ ಅದನ್ನು ಕೊಡು ಇದನ್ನು ಕೊಡು ಅಂತ ಕೇಳುವುದು ಅದೇನಲ್ಲ, ನ ಭಾಗವತ ಧರ್ಮ, ಅದು ಪರಿಶುದ್ಧವಾದಂತಹ ಭಾಗವತ ಧರ್ಮ ಅಲ್ಲ. ಭಾಗವತದಲ್ಲಿ ಪ್ರಹ್ಲಾದರಾಜರು ನರಸಿಂಹದೇವರ ಹತ್ತಿರ ಪ್ರಾರ್ಥನೆಯನ್ನು ಮಾಡಬೇಕಾದ್ರೆ ಯಸ್ತ ಆಶಿಶಾಶಾಸ್ತೆ ನವೇ ಭೃತ್ಯ ಸವೈ ವಣಿಕ್ ಎಂಬುದಾಗಿ ಹೇಳಿದಂತೆ, ದೇವತೆಗಳ ಹತ್ತಿರ ಹೋಗಿ ದೇವರ ಹತ್ತಿರ ಹೋಗಿ ನಾವು ನಿನಗೆ ಭಕ್ತಿಯನ್ನು ಮಾಡ್ತಾ ಇದ್ದೇವೆ, ಪೂಜೆ ಮಾಡ್ತಾ ಇದ್ದೇವೆ ಎಂಬುದಾಗಿ ಹೇಳಿ ಅವರಿಂದಾಗಿ ಏನನ್ನಾದ್ರೂ ಪಡೆದುಕೊಂಡರೆ ಅದನ್ನು ಕೊಡಿ ಇದನ್ನು ಕೊಡಿ ಎಂಬುದಾಗಿ ಅವನ ಹತ್ತಿರ ಪ್ರಾರ್ಥನೆ ಮಾಡಿದರೆ ಅವನು ಭಕ್ತ ಅಂತ ಅನ್ಸ್ಕೊಳ್ಳೋದಿಲ್ಲ, ಸವೈ ವಣಿಕ್ ವ್ಯಾಪಾರಿ ಅಂತ ಕರ್ಸ್ಕೊಳ್ತಾನೆ ಅಂತೆ. ಇದು ಏನು ಬರೀ ದೇವತೆಗಳ ಹತ್ರ ಮಾತ್ರ, ಪರಮಾತ್ಮ ಹತ್ರ ಏನನ್ನು ಬೇಕಾದ್ರೂ ಬೇಡ ಬೇಡಬಹುದು ಅಂತ ಹೇಳಿದ್ರೆ ಅದಕ್ಕೆ ಆಚಾರ ನಿರ್ಣಯವನ್ನು ಕೊಡ್ತಾ ಇದ್ದಾರೆ. ಜ್ಞಾನ ಭಕ್ತಿ ಹರೇಹಿ ತೃಪ್ತಿಂ ವಿನಾ ವಿಷ್ಣೋರಪಿ ಕ್ವಚಿತ್. ಪರಮಾತ್ಮನ ಹತ್ತಿರವೂ ಕೂಡ ಏನನ್ನು ಬೇಡಬಾರದು ಅಂತೆ. ಪರಮಾತ್ಮನ ಹತ್ತಿರ ಮೂರೇ ಮೂರು, ಜ್ಞಾನ, ಭಕ್ತಿ ಮತ್ತು ಅವನ ಪ್ರೀತಿ, ನೀನು ತೃಪ್ತನಾಗು ಎಂಬುದಾಗಿ ಮಾತ್ರ ಬೇಡ್ಕೊಳ್ಬೇಕು. ಉಳಿದ ಯಾವುದನ್ನು ಕೂಡ ಸರ್ವಥಾ ಬೇಡಬಾರದು ಎಂಬುದಾಗಿ ಹೇಳ್ತಾ ಇದ್ದಾರೆ. ಜ್ಞಾನ ಭಕ್ತಿ ಹರೇಹಿ ತೃಪ್ತಿಂ ವಿನಾ ವಿಷ್ಣೋರಪಿ ಕ್ವಚಿತ್. ಇವರ ಹತ್ತಿರವೂ ಕೂಡ ಜ್ಞಾನಭಕ್ತಿ ಮತ್ತು ಪರಮಾತ್ಮನ ತೃಪ್ತಿಯನ್ನ ಪರಮಾತ್ಮನ ಹತ್ತಿರ ಅದನ್ನು ಮಾತ್ರ ಬಯಸಬೇಕು. ಪರಮಾತ್ಮನ ಹತ್ತಿರವೂ ಕೂಡ ಏನನ್ನೂ ಬೇಡಬಾರದು, ದೇವತೆಗಳ ಹತ್ತಿರವೂ ಏನನ್ನೂ ಬೇಡಬಾರದು, ಪರಮಾತ್ಮನ ಹತ್ತಿರವೂ ಜ್ಞಾನಭಕ್ತಿ ಮತ್ತು ತೃಪ್ತಿ ಅದನ್ನು ಮಾತ್ರ ಬೇಡಬೇಕು. ಅದನ್ನು ಬಿಟ್ಟು ಬೇರೆ ಯಾವುದನ್ನು ಕ್ವಚಿತ್ ಏನನ್ನು ಕೂಡ ನ ಆಕಾಂಕ್ಷಂ ನಾವು ಬಯಸಬಾರದು, ಬೇಡಬಾರದು. ಇದು ಶುದ್ಧವಾದಂತಹ ಭಾಗವತ ಧರ್ಮ. ಹಾಗಾಗಿ ಅಸ್ತ್ರ ಏನಾಗಿದೆ, ಕಾಮ್ಯ ಫಲಪ್ರದ. ಅಸ್ತ್ರ ಎಂಬುದು ನಾವು ಬೇಡಿದಂತಹ ಫಲವನ್ನ ಕೊಡುವಂಥದ್ದು. ಯಾಕೆ ಅಂತಂದ್ರೆ ಅಸ್ತ್ರಕ್ಕೆ ಒಬ್ಬ ಅಭಿಮಾನಿ ದೇವತೆಗಳು ಅಂತ ಇರ್ತಾರೆ. ಅವರಿಗೆ ಸ್ತೋತ್ರವನ್ನು ಮಾಡಿ, ಓ ದೇವತೆಗಳೇ, ನನ್ನ ಶತ್ರು ನನಗೆ ತೊಂದರೆಯನ್ನು ಕೊಡ್ತಾ ಇದ್ದಾನೆ, ನೀವು ಹೋಗಿ ಅವನನ್ನ ಸಂಹಾರ ಮಾಡಿ, ಅವನನ್ನ ನಿಗ್ರಹವನ್ನು ಮಾಡಿ ಅಂತ ಅಸ್ತ್ರಾಭಿಮಾನಿ ದೇವತೆಗಳ ಹತ್ತಿರ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡಿ ಒಂದು ಫಲವನ್ನು ಬಯಸುವುದು. ಇದು ಅಸ್ತ್ರ ಪ್ರಯೋಗದ ಒಂದು ಹಿನ್ನೆಲೆ.
ಭೀಮಸೇನ ದೇವರು ಪರಿಶುದ್ಧವಾದಂತಹ ಭಾಗವತ ಧರ್ಮದ ಧರ್ಮವನ್ನ ಪರಿಪಾಲನೆ ಮಾಡ್ತಾ ಇದ್ದಂಥವ್ರು. ಅವರು ಪರಮಾತ್ಮನ ಹತ್ತಿರವೇ ಏನನ್ನು ಬೇಡ್ತಾ ಇರಲಿಲ್ಲ. ಅಂತಹದರಲ್ಲಿ ತಮಗಿಂತ ಕೆಳಗಿರುವಂತಹ ದೇವತೆಗಳಲ್ಲಿ ಪ್ರಾರ್ಥನೆಯನ್ನು ಮಾಡಿ ನನ್ನ ಶತ್ರುವಾದಂತಹ ದುರ್ಯೋಧನನ ಸಂಹಾರ ಮಾಡು, ದುಶಾಸನ ಸಂಹಾರ ಮಾಡುವಂತ ಯಾವತ್ತೂ ಅವರು ಪ್ರಾರ್ಥನೆ ಮಾಡುವಂತ ಪ್ರಮೇಯವೇ ಇರಲಿಲ್ಲ. ಹಾಗಾಗಿ ಅವರಿಗೆ ಅಸ್ತ್ರಜ್ಞಾನ ಗೊತ್ತಿದೆ, ಯಾಕೆಂದ್ರೆ ಸರ್ವಜ್ಞರವರು. ಆದರೆ ಆ ಅಸ್ತ್ರಜ್ಞಾನವನ್ನು ಅವರು ಉತ್ತಮ ಧರ್ಮ ಅಂತ ಯಾವತ್ತೂ ಭಾವಿಸಿರ್ಲಿಲ್ಲ. ಅಷ್ಟು ಮಾತ್ರ ಅಲ್ಲ, ಅದನ್ನು ತಾವು ಆಚರಣೆಯನ್ನು ಕೂಡ ಮಾಡ್ತಾ ಇರ್ಲಿಲ್ಲ. ಯಾಕೆ ಅಂತಂದ್ರೆ ಇದು ಭಾಗವತ ಧರ್ಮ ಅಂತಂದ್ರೆ ನಹಿ ಭಾಗವತೋ ಧರ್ಮ ದೇವತಾಭ್ಯುಪಯಾಚನಂ, ದೇವತೆಗಳನ್ನ ಬೇಡುವುದು ಅದು ಭಾಗವತ ಧರ್ಮ ಅಂತ ಕರ್ಸ್ಕೊಳ್ಳೋದಿಲ್ಲ. ದೇವತೆಗಳ ಹತ್ತಿರ ಏನನ್ನೂ ಬೇಡದೇ ಇರುವುದೇನೆ ನಿಜವಾದಂತಹ ಭಾಗವತ ಧರ್ಮ. ಹಾಗಾಗಿ ಭೀಮಸೇನ ದೇವರು ಅಸ್ತ್ರಗಳನ್ನ ಪ್ರಯೋಗ ಮಾಡ್ತಾ ಇರ್ಲಿಲ್ಲ. ಮುಂದೆ ಶುದ್ಧೇ ಭಾಗವತೇ ಧರ್ಮೇ ನಿರತೋ ಯದ್ವೃಕೋದರಃ ನ ಕಾಮ್ಯ ಕರ್ಮಕೃತ್ ತಸ್ಮಾತ್ ನಾಯಾಚತ್ ದೇವ ಮಾನುಷಾನ್. ಹರಿಶ್ಚ ನಾರ್ಥಿತಸ್ತೇನ ಅಥವಾ ನಹರಿಶ್ಚಾರ್ಚಿತಸ್ತೇನ. ಕದಾಚಿತ್ ಕಾಮ್ಯಲಿಪ್ಸಯ ಭಿಕ್ಷಾಂ ಅಟಂಶ್ಚ ಹುಂಕಾರಾತ್ ಕರವತ್ ವೈಶ್ಯತೋಗ್ರಹೀತ್. ಪದಚ್ಛೇದ. ಶುದ್ಧೇ ಭಾಗವತೆ ಧರ್ಮೆ ನಿರತಃ ಯತ್ ವೃಕೋದರಃ ನ ಕಾಮ್ಯಕರ್ಮಕೃತ್ ತಸ್ಮಾತ್ ನ ಅಯಾಚತ್ ದೇವಮಾನುಷಾನ್ ಹರಿಃ ಚ ನ ಅರ್ಥಿತಃ ತೇನ ಕದಾಚಿತ್ ಕಾಮ್ಯಲಿಪ್ಸಯ ಭಿಕ್ಷಾಂ ಅಟನ್ ಚ ಹುಂಕಾರಾತ್ ಕರವತ್ ವೈಶ್ಯತಃ ಅಗ್ರಹೀತ್.
ಭೀಮಸೇನ ದೇವರು ಎಂಥವರು? ಶುದ್ಧೇ ಭಾಗವತೇ ಧರ್ಮೆ, ಪರಿಶುದ್ಧವಾದಂತಹ ಭಾಗವತ ಧರ್ಮವನ್ನ ನಿರಂತರವಾಗಿ ಆಚರಣೆ ಮಾಡ್ತಾ ಇದ್ದಂಥವರು ಭೀಮಸೇನ ದೇವರು. ಯದ್ ವೃಕೋದರಃ, ಹಾಗಾಗಿ ವೃಕೋದರ ಅಂತಂದ್ರೆ ಭೀಮಸೇನ ದೇವರು ಅಂತ. ನ ಕಾಮ್ಯ ಕರ್ಮಕೃತ್, ಭೀಮಸೇನ ದೇವರು ಯಾವತ್ತೂ ಕೂಡ ಕಾಮ್ಯ ಕರ್ಮವನ್ನ, ಇದು ಆಗಬೇಕು ಅನ್ನುವಂತ ಹಿನ್ನೆಲೆಯಲ್ಲಿ ಕರ್ಮಗಳನ್ನ ಮಾಡುವುದು ಯಾವುದನ್ನು ಕೂಡ ಸರ್ವಥಾ ಯಾವತ್ತೂ ಮಾಡಿದಂಥವರಲ್ಲ. ಹಾಗಾಗಿ ಅವರು ಏನ್ ಮಾಡ್ಲಿಲ್ಲ, ನ ಅಯಾಚತ್ ದೇವ ಮಾನುಷಾನ್, ದೇವತೆಗಳನ್ನಾಗಲಿ ಮನುಷ್ಯರನ್ನಾಗಲಿ ಯಾವತ್ತೂ ಕೂಡ ಅದನ್ನು ಕೊಡಿ ಇದನ್ನು ಕೊಡಿ ಎಂಬುದಾಗಿ ಪ್ರಾರ್ಥನೆ ಮಾಡಿದಂಥವರೇ ಅಲ್ಲ. ನಿರಂತರವಾಗಿ ಶುದ್ಧವಾದಂತಹ ಭಾಗವತ ಧರ್ಮದಲ್ಲಿ ನಿರತರಾದಂಥವರು, ಆ ಮೂಲಕ ಪರಮಾತ್ಮನ ಪ್ರೀತಿಯನ್ನ ಸಂಪಾದನೆ ಮಾಡಿದಂಥವರು ಭೀಮಸೇನ ದೇವರು. ಹಾಗಾಗಿ ಅವರೇನ್ ಮಾಡ್ತಾ ಇರ್ಲಿಲ್ಲ, ಆ ದೇವತೆಗಳನ್ನ ಯಾವತ್ತೂ ಕೂಡ ಬಂದು ನನಗೆ ಅನುಗ್ರಹ ಮಾಡಿ ಶತ್ರುವನ್ನ ನಿಗ್ರಹ ಮಾಡಿ ಅಂತ ಬೇಡ್ತಾ ಇರ್ಲಿಲ್ಲ. ಹೀಗೆ ಆಚಾರ್ಯ ಹೇಳಿದ್ರು, ತಸ್ಮಾನ್ನ ಅಯಾಚತು ದೇವ ಮಾನುಷಾನ್, ದೇವತೆಗಳನ್ನಾಗಲಿ ಮನುಷ್ಯರನ್ನಾಗಲಿ ಅವರು ಯಾವತ್ತೂ ಕೂಡ ಬೇಡ್ತಾ ಇರ್ಲಿಲ್ಲ ಅಂತ. ಅಲ್ಲ, ಮುಂದೆ ಇದೇ ಮಹಾಭಾರತದಲ್ಲಿ ಬರುತ್ತೆ, ಭೀಮಸೇನ ದೇವರು ಆ ತಾವು ಏಕಚಕ್ರ ನಗರದಲ್ಲಿ ಇದ್ದಾಗ ಅಲ್ಲಿ ಪ್ರತಿಯೊಂದು ಮನೆಗೆ ಹೋಗಿ ಭಿಕ್ಷೆಯನ್ನು ಬೇಡ್ತಾ ಇದ್ರು ಅಂತ ಮಹಾಭಾರತದಲ್ಲಿ ಏನ್ ಬರುತ್ತೆ. ಇಲ್ಲಿ ನೋಡಿದ್ರೆ ಆಚಾರ್ಯರು ತಸ್ಮಾನ್ನ ಅಯಾಚತು ದೇವ ಮಾನುಷಾನ್, ಯಾರನ್ನು ಕೂಡ ಬೇಡ್ತಾ ಇರ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ಹೇಗೆ ಸರಿಯಾಗುತ್ತೆ ಅಂತಂದ್ರೆ ಅದಕ್ಕೆ ಆಚಾರ್ಯರೇ ಪ್ರಶ್ನೆ ಮಾಡಿಕೊಂಡು ಉತ್ತರವನ್ನು ಕೂಡ ಕೊಡ್ತಾ ಇದ್ದಾರೆ. ಒಂದು, ಹರಿಶ್ಚನಾರ್ತಿತಸ್ಥೇನ ಕದಾಚಿತ್ ಕಾಮ್ಯಲಿಪ್ಸಯ. ಕಾಮ್ಯಲಿಪ್ಸಯ ಅಂತಂದ್ರೆ ಏನನ್ನೋ ಒಂದನ್ನು ಬಯಸಿ ಅವರು ಯಾವತ್ತೂ ಕೂಡ ಪರಮಾತ್ಮನನ್ನು ಬೇಡಿಲ್ಲ ಅಂತೆ, ಬೇರೆ ದೇವತೆಗಳನ್ನು ಬೇಡಿಲ್ಲ, ಅದು ಸರಿ. ಹರಿಶ್ಚನಾರ್ಥಿತಸ್ಥೇನ, ತನಗಿಂತ ಉತ್ತಮರಾದಂತಹ ಸರ್ವೋತ್ತಮರಾದಂತಹ ಪರಮಾತ್ಮನ ಹತ್ತಿರವೂ ಕೂಡ ವಾಯುದೇವರು ಭೀಮಸೇನ ದೇವರು ನನಗೆ ಅದನ್ನು ಕೊಡು ಇದನ್ನು ಕೊಡು ಅಂತ ಯಾವತ್ತೂ ಏನನ್ನು ಬೇಡಿಲ್ಲ. ನ ಕದಾಚಿತ್ ಅರ್ಥಿತಃ, ಪರಮಾತ್ಮನನ್ನು ಅವರು ಯಾವತ್ತೂ ಕೂಡ ಬೇಡಿಲ್ಲ. ಹ್ಮ್ ಮತ್ತೆ ಏಕಚಕ್ರ ನಗರದ್ದು ಪ್ರಸಂಗ ಹೇಗೆ ಅಂತಂದ್ರೆ, ಭಿಕ್ಷಾಂ ಅಟನುಶ್ಚ ಹುಂಕಾರಾತ್, ಭಿಕ್ಷೆ ಬೇಡಲಿಕ್ಕೆ ಅಂತ ಹೋಗ್ತಾ ಇದ್ರು. ಆದರೆ ಅದು ಯಾವ ರೀತಿ ಹೋಗಿ ಭವತಿ ಭಿಕ್ಷಾನ್ ದೇಹಿ ಅಂತಾನೇನೋ ಅಥವಾ ಭವಾನ್ ಭಿಕ್ಷಾಂ ದದಾತು ಅಂತನೇನೋ ಭಿಕ್ಷೆ ಹೇಳಿ ಅಂತ ಕೇಳ್ತಾ ಇರ್ಲಿಲ್ಲ. ಮತ್ತೆ ಮಾಡ್ತಾ ಇದ್ರು, ಹುಂಕಾರವನ್ನು ಹಾಕ್ತಾ ಇದ್ರು ಅಂತೆ. ಮನೆಯ ಹತ್ತಿರ ಹೋಗಿ ಜೋರಾಗಿ ಹುಮ್ ಅಂತ ಗರ್ಜನೆಯನ್ನು ಮಾಡಿದಾಗ ಕರವತ್ತು ವೈಶ್ಯತಃ ಅಗ್ರಹೀತ್. ಹೇಗೆ ಒಬ್ಬ ರಾಜ ವ್ಯಾಪಾರಿಗಳಿಂದಾಗಿ ಕರವನ್ನ, ಟ್ಯಾಕ್ಸ್ ಅನ್ನ ಸಂಗ್ರಹ ಮಾಡ್ತಾನೆ. ಅದು ಅಲ್ಲಿ ಹೋಗಿ ಬೇಡೋದು, ಭಿಕ್ಷೆ ಬೇಡೋದು ಅಂತ ಅರ್ಥ ಅಲ್ಲ ಅದಕ್ಕೆ. ಅದು ಕರ್ತವ್ಯ, ಅವರು ಕೊಡ್ತಾರೆ, ರಾಜ ಸ್ವೀಕಾರ ಮಾಡ್ತಾನೆ. ಅದರಿಂದಾಗಿ ರಾಜನಿಗೆ ಯಾವುದೇ ರೀತಿಯಾದ ಅಪಮರ್ಯಾದೆ ಆಗಲಿ ಅದ್ಯಾವುದು ಕೂಡ ಆಗೋದಿಲ್ಲ. ಅದೇ ರೀತಿಯಾಗಿ ಭೀಮಸೇನ ದೇವರು ಕೂಡ ಏನ್ ಮಾಡ್ತಾ ಇದ್ರು, ಅಲ್ಲಿ ಹೋಗಿ ಭಿಕ್ಷೆಯನ್ನ ಬೇಡಿ ಅಂತ ಹೇಳ್ತಾ ಇರ್ಲಿಲ್ಲ, ಮನೆ ಮುಂದೆ ಹೋಗಿ ಜೋರಾಗಿ ಹುಂಕಾರವನ್ನು ಮಾಡ್ತಾ ಇದ್ರು. ಅದನ್ನು ಮಾಡಿದಾಗ ಆ ಭೀಮಸೇನ ದೇವರ ಸುಂದರವಾದಂತಹ ಒಂದು ಆಕೃತಿಯನ್ನ, ಸಲ್ಲಕ್ಷಣಗಳನ್ನ ಕಂಡು ಜನರೇನೆ ತಾವು ಏನ್ ಮಾಡ್ತಾ ಇದ್ರು, ಆ ಭೀಮಸೇನ ದೇವರಿಗೆ ಭಿಕ್ಷೆಯನ್ನ ನೀಡ್ತಾ ಇದ್ರು. ಹಾಗಾಗಿ ಭೀಮಸೇನ ದೇವರು ದೇವತೆಗಳನ್ನ ಬೇಡಲಿಲ್ಲ, ದೇವರನ್ನ ಬೇಡಲಿಲ್ಲ, ಕೊನೆಗೆ ದೇ ಮನುಷ್ಯರನ್ನೇ ಬೇಡಿಬಿಟ್ರು ಅಂತ ಸರ್ವಥಾ ಅಪಾರ್ಥ ಮಾಡಿಕೊಳ್ಳಬಾರದು. ಅಲ್ಲಿ ಕೂಡ ಅವರು ಯಾವತ್ತೂ ಭಿಕ್ಷೆಯನ್ನು ಬೇಡಿರ್ಲಿಲ್ಲ. ತಾವೇ ಮಾಡ್ತಾ ಇದ್ರು. ಹೇಗೆ ಒಬ್ಬ ರಾಜ ವೈಶ್ಯರಿಂದಾಗಿ ಕರವನ್ನ ಪಡೆಯುವಂತೆ ಇಲ್ಲೂ ಕೂಡ ಭೀಮಸೇನ ದೇವರು ತಮ್ಮ ಹುಂಕಾರದ ಮೂಲಕ ಆ ಒಂದು ಅನ್ನವನ್ನ ಪಡಿತಾ ಇದ್ರು. ಹಾಗಾಗಿ ಭೀಮಸೇನ ದೇವರು ಪರಿಶುದ್ಧವಾದಂತಹ ಭಾಗವತ ಧರ್ಮದಲ್ಲಿ ಯಾವತ್ತೂ ನಿರತರಾದಂಥವ್ರು. ಅದು ಮೂಲ ರೂಪ ಆಗಲಿ, ಅವತಾರ ರೂಪ ಆಗಲಿ, ಅಧಿಕಾರ ಇದ್ದಾಗ ಆಗಲಿ, ಅಧಿಕಾರವನ್ನು ಕಳೆದುಕೊಂಡು ವನವಾಸಕ್ಕೆ ಹೋದ ಸಂದರ್ಭ ಆಗಲಿ, ಒಟ್ಟಿನಲ್ಲಿ ಯಾವ ಸಂದರ್ಭದಲ್ಲಿಯೂ ಕೂಡ ಭೀಮಸೇನ ದೇವರು ತಮ್ಮ ಭಾಗವತ ಧರ್ಮವನ್ನ ಬಿಟ್ಟಿಲ್ಲ. ಹಾಗಾಗಿಯೇನೆ ಭೀಮಸೇನ ದೇವರು ಅಸ್ತ್ರಗಳನ್ನ ಪ್ರಯೋಗ ಮಾಡ್ತಾನೂ ಇರ್ಲಿಲ್ಲ, ಅದನ್ನು ಅದು ಶುದ್ಧವಾದಂತಹ ಧರ್ಮ ಅಂತ ಭಾವಿಸೂ ಇರ್ಲಿಲ್ಲ. ಹಾಗಾಗಿ ಭೀಮಸೇನ ದೇವರ ಅಸ್ತ್ರಜ್ಞಾನ ಜಗತ್ತಿಗೆ ಗೊತ್ತಾಗ್ಲಿಲ್ಲ. ಹಾಗಾಗಿ ಏನಾಯ್ತು, ಆ ಜಗತ್ತಿನಲ್ಲಿ ಅರ್ಜುನ ಮಹಾ ಅಸ್ತ್ರಜ್ಞಾನಿ ಎಂಬುದಾಗಿ ಪ್ರಖ್ಯಾತನಾದ ಅಂತ ಭೀಮಸೇನ ದೇವರ ಭಾಗವತ ಧರ್ಮದ ಬಗ್ಗೆ ತಿಳಿಸ್ತಾ ಇದ್ದಾರೆ. ಇನ್ನು ಮುಂದೆ ಅನೇಕ ರೀತಿಯಾದಂತಹ ಭೀಮಸೇನ ದೇವರ ಒಂದು ವಿಶಿಷ್ಟವಾದಂತಹ ಗುಣಗಳನ್ನ ತಿಳಿಸ್ತಾ ಹೋಗ್ತಾರೆ. ಆ ಚಿಂತನೆಯನ್ನ ಮತ್ತೆ ನಾಳೆ ಪಾಠದಲ್ಲಿ ಮಾಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು. ಕೃಷ್ಣ.
ಆಚಾರ್ಯ.